ಹಾಯ್ ಎಲ್ಲರಿಗೆ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ಮನೇಲಿ ಮಿಕ್ಸೆಡ್ ಉಪ್ಪಿನಕಾಯಿನ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾನು ನಿಮ್ಮೆಲ್ಲರಿಗೆ ತೋರಿಸೋಣ ಅಂತ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಕ್ವಿಕ್ಕಾಗಿ ಟೈಮ್ ವೇಸ್ಟ್ ಮಾಡದೆ ಸ್ಟಾರ್ಟ್ ಮಾಡೇ ಬಿಡೋಣ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ.
ಫಸ್ಟು ಬೆಟ್ಟದ ನೆಲ್ಲಿಕಾಯಿ ಮತ್ತು ನಿಂಬೆಹಣ್ಣನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಶುಂಠಿನ ಕಟ್ ಮಾಡ್ಕೊಂಡಿದ್ದೀವಿ ಮತ್ತು ಕ್ಯಾರೆಟ್. ಇದು ಮೂರಕ್ಕೆ ಉಪ್ಪನ್ನು ಸೇರಿಸ್ಬೇಕು. ಉಪ್ಪನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಒಂದು ಬಾಕ್ಸ್ ಒಳಗಡೆ ಹಾಕ್ಕೊಂಡು ನೀಟಾಗಿ ಮುಚ್ಚಿಡಬೇಕು. ಆ ಬಾಕ್ಸ್ ಯಾವುದೇ ಕಾರಣಕ್ಕೂ ನೀರಿರಬಾರ್ದು, ಬಾಕ್ಸಲ್ಲಿ ನೀರು ಹಾಕ್ಬಾರ್ದು. ಸೊ ಇವಾಗ ಬಾಕ್ಸ್ ಒಳಗಡೆ ಹಾಕೊತಾ ಇದ್ದೀವಿ.
ಹಲೋ.
ಇದನ್ನ ಗಟ್ಟಿಯಾಗಿ ಮುಚ್ಚಿ 5 ದಿನ ಬಿಸಿಲಲ್ಲಿ ಇಟ್ಕೊಬೇಕು.
ಹಲೋ.
ಈಗ ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಮೆಂತೆ ಮತ್ತು ಬ್ಯಾಡಗಿ ಮೆಣಸಿಕಾಯಿ. ಈಗ ಒಂದೊಂದಾಗಿ ಐಟಮ್ಸ್ನ ಹುರ್ಕೊಬೇಕು.
ಜೀರಿಗೆ ಹಾಕಬೇಕು.
ಫಸ್ಟು ಜೀರಿಗೆ ಒಂದೊಂದು ಎರಡೆರಡು ನಿಮಿಷ ಹುರ್ಕೊಂಡ್ರೆ ಸಾಕು.
ಸ್ವಲ್ಪ ಬ್ರೌನ್ ಬರಲಿ.
ನೆಕ್ಸ್ಟು ಮೆಣಸು,
ಜೀರಿಗೆ ಇದು ಮೆಣಸು ಒಂದು ಚಮಚ, ಒಂದು ಸ್ಪೂನ್ ಹಾಕೊಳ್ಳಿ.
ನೆಕ್ಸ್ಟು ಮೆಂತೆ, ನೆಕ್ಸ್ಟು
ಗುಂಟೂರು ಮೆಣಸಿಕಾಯಿ.
ನೋಡಿ, ಇಷ್ಟ ಆದರೆ ಸಾಕು ಹುರಿಯೋಕ್ಕೆ.
ನೆಕ್ಸ್ಟು ಬೆಳ್ಳುಳ್ಳಿನ ಹುರ್ಕೊಳ್ಳಿ.
ರುಬ್ಬೋಕ್ಕೆ ಚೆನ್ನಾಗಿರುತ್ತೆ ಹುರಿದ್ಬಿಟ್ಟು.
ಬೆಳ್ಳುಳ್ಳಿ ಒಂದು 10 ಇದ್ದರೆ ಸಾಕು.
ಉಪ್ಪಿನಕಾಯಿ ಕೆಟ್ಟೋಗಲ್ಲ ಆಯಿತಾ.
10 ಅಂದರೆ 10 ಎಸಳು.
ನೆಕ್ಸ್ಟು ನಾವು ಹುರ್ಕೊಂಡಿರೋ ಎಲ್ಲ ಐಟಮ್ಸ್ನ ನಾವು ಮಿಕ್ಸಿಲಿ ಡ್ರೈ ಆಗಿ ಗ್ರೈಂಡ್ ಮಾಡ್ಕೊಬೇಕು, ನೀರು ಹಾಕೋ ಹಾಗಿಲ್ಲ.
ಬೇಗ ಬೇಗ ಹಾಕ್ಬಿಡಿ. ಇವಾಗ ಮಿಕ್ಸಿಗೆ ಹಾಕೊಂಡು ರುಬ್ಕೊಬೇಕಾ?
ಹಾಂ, ರುಬ್ಕೊಳ್ಳಿ.
ತುಂಬ ನೈಸಾಗ ಪೌಡರಾ?
ಪೌಡ್ರ್ ಮಾಡ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ, ನೀರು ಹಾಕ್ಬಾರ್ದು, ಪೌಡ್ರ್ ಮಾಡ್ಕೊಳ್ಳಿ.
ನೀರು ಹಾಕದೆ ಗ್ರೈಂಡ್ ಮಾಡಬೇಕಾ?
ಹೌದು.
ನಾವು ಮಿಕ್ಸಿಲಿ ಏನು ಗ್ರೈಂಡ್ ಮಾಡ್ಕೊತೀವಿ ಅದು ತುಂಬ ಸಾಫ್ಟಾಗಿ ಬರಬೇಕು ಆ ಮಿಶ್ರಣ.
ಬೇಗ ಮಾಡಿ ಮಮ್ಮಿ.
ಮಿಶ್ರಣ ಈ ಥರ ಥಿಕ್ಕಾಗಿದೆ. ಸೊ ಇನ್ನೊಂದು ರೌಂಡು ನಾವು ಗ್ರೈಂಡ್ ಮಾಡ್ಕೊಬೇಕು, ಅದು ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಈ ಥರ ಆಗಬೇಕದು. ಈ ಥರ ಸಾಫ್ಟಾಗಿ ಬಂದಿದೆ. ಫೈನಲ್ ಆಗಿ ಉಪ್ಪಿನಕಾಯಿಗೆ ಇದು ರೆಡಿ ಆಗಿದೆ. ಇವಾಗ ಒಗ್ಗರಣೆ ಮಾಡಬೇಕು. ಫಸ್ಟು ಎಣ್ಣೆ ಹಾಕೊಳ್ಳೋಣ. ನಮ್ಮನೇಲಿ ಯೂಸ್ ಮಾಡೋದು ಸನ್ಫ್ಲವರ್ ಆಯಿಲ್.
ಆಯಿಲ್.
ಒಗ್ಗರಣೆಗೆ ಫಸ್ಟು ಸಾಸಿವೆ ಹಾಕೊಳ್ಳೋಣ. ನೆಕ್ಸ್ಟು ಬೆಳ್ಳುಳ್ಳಿ, ನೆಕ್ಸ್ಟು ಅರ್ಶಿನ ಪೌಡರ್ ಹಾಕೊಳ್ಳೋಣ,
ಅರಿಶಿನ ಪುಡಿ ಹಾಕೊಳ್ಳಿ.
ನೆಕ್ಸ್ಟ್
ಅರಿಶಿನ ಮತ್ತೆ ಕರಿಬೇವು.
ಮತ್ತೆ ಕರಿಬೇವಿನ ಸೊಪ್ಪು. ನೀಟಾಗಿ ಆಯಿಲಲ್ಲಿ ಫ್ರೈ ಆಗಬೇಕು.
ಹಿಂದೆ ಬನ್ನಿ.
ನೆಕ್ಸ್ಟು ನಾವೇನು 5 ದಿನ ನಾವು ಕ್ಯಾರೆಟ್, ಶುಂಠಿ ಮತ್ತೆ ನಿಂಬೆಹಣ್ಣು, ಬೆಟ್ಟದ ನೆಲ್ಲಿಕಾಯಿನ ನಾವು 5 ಡೇಸ್ ನೆನೆಸಿಟ್ಕೊಂಡಿರ್ತೀವೋ ಉಪ್ಪಲ್ಲಿ, ಅದನ್ನ ಈ ಒಗ್ಗರಣೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ನೀರೆಲ್ಲ ಇದಾಗಬೇಕು ಸ್ವಲ್ಪ. ಬೆಂದು ಕಡಿಮೆ ಆಗಿದೆ, ಸ್ವಲ್ಪ ನೀರು ಹಾಕ್ತಿದ್ದಾನೆ.
ಇದೊಂದು 10 ನಿಮಿಷ ನೀಟಾಗಿ ಮಿಕ್ಸ್ ಆಗಬೇಕು. ನೆಕ್ಸ್ಟ್ ನಾವು ಗ್ರೈಂಡ್ ಮಾಡಿರ್ತೀವಲ್ಲ ಆ ಮಿಶ್ರಣನ ಒಗ್ಗರಣೆಗೆ ಹಾಕೋಬೇಕು. ನೀಟಾಗಿ ಮಿಕ್ಸ್ ಆಗಬೇಕು. ಫೈನಲಿ ಮಿಕ್ಸೆಡ್ ಉಪ್ಪಿನಕಾಯಿ ನೀವು ಮನೇಲೇ ಮಾಡಿಕೊಂಡು ಈ ಥರ ತಿನ್ಬಹುದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗಿ ನೀವು ಮನೇಲೇ ಮಾಡ್ಕೊಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಫೈನಲಿ ಮಿಕ್ಸೆಡ್ ಉಪ್ಪಿನಕಾಯಿ ರೆಡಿ ಆಗಿದೆ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ.